ಓಂ ಶಾಂತಿ. ಒಂದೂರಲ್ಲಿ ಪತಿ ಪತ್ನಿ ಇಬ್ಬರಿದ್ರಂತೆ. ಅವನು ಪತಿ ತುಂಬಾ ಕಂಜೂಸಂತೆ. ಏನಂದ್ರೆ ಯಾವುದಕ್ಕೂ ದುಡ್ಡು ಖರ್ಚು ಮಾಡ್ತಾ ಇರ್ಲಿಲ್ಲಂತೆ. ಆಗ ಮಗ, ಅವನಿಗೊಬ್ಬ ಮಗ ಇದ್ದ. ಅವನು ಹೇಳದ್ನಂತೆ ಅವ್ರ ತಾಯಿ ಹತ್ರ ಬಂದು, ಅಮ್ಮ ಅಮ್ಮ ನನಗೆ ಇವತ್ತು ಕೊಬ್ಬರಿ ಮಿಠಾಯಿ ತಿನ್ಬೇಕು ಅನ್ನಿಸ್ತಾ ಇದೆಯಮ್ಮ, ಪ್ಲೀಸ್ ಅಮ್ಮ ಕೊಬ್ಬರಿ ಮಿಠಾಯಿ ಮಾಡಮ್ಮ ಅಂತ. ಆಗ ಅಪ್ಪ ಬರ್ತಾನಂತೆ, ಏಯ್ ಸುಮ್ಮನೆ ಇರೋ, ಕೊಬ್ಬರಿ ಮಿಠಾಯಿ ಅಂತೆ ಕೊಬ್ಬರಿ ಮಿಠಾಯಿ ಎಷ್ಟು ಖರ್ಚಾಗುತ್ತೆ ಗೊತ್ತೇನೋ ಅಂತ ಹೇಳ್ದಂತೆ. ಸರಿ, ಆವಾಗ ಅವನ ಹೆಂಡತಿ ಬಂದು ಹೇಳ್ದಂತೆ, ರೀ ಮಗು ಕೇಳ್ತಾ ಇದೆ ಆ ಅಂದಾಗ ಕೊಬ್ಬರಿ ಮಿಠಾಯಿ ಬೇಕಂತ ಅಳ್ತಾ ಇದ್ದಾನೆ, ಹೋಗ್ರಿ ನೀವು ತಗೊಂಬನ್ನಿ ಅಂತ. ಆಗ ನೋಡು, ನಾನು ಅಷ್ಟೊಂದೆಲ್ಲ ದುಡ್ಡು ಕೊಟ್ಟು ನಾನು ತರೋಕ್ಕಾಗಲ್ಲ, ಈಗೆಲ್ಲ ಕೂಡಿಡ್ಬೇಕು ನಾವು, ಕೂಡಿಟ್ಟು ಕೂಡಿಟ್ರೇನೆ ನಮಗೆಲ್ಲ ಅಂತ ಹೇಳ್ತಾನಂತೆ. ಆಮೇಲೆ ಸರಿ ಆಯಿತು. ಆಮೇಲೆ ಸರಿ ಹೋಗ್ತಾನೆ. ಹೋಗಿ ಏನು ಮಾಡ್ತಾನೆ, ಅಲ್ಲಿ ಕೇಳ್ತಾನೆ. ಕೇಳ್ಬಿಟ್ಟು ಅವನು ಹೇಳ್ತಾನೆ, ಒಂದು ಕಾಯಿಗೆ ಹತ್ತು ರೂಪಾಯಿ ಅಂತ. ಹಾಂ, ಹತ್ತು ರೂಪಾಯಾ? ಅಯ್ಯಯ್ಯೋ, ಅಷ್ಟೊಂದು ದುಡ್ಡು ಕೊಡೋಕ್ಕಾಗಲ್ಲ ನೋಡಪ್ಪ, ನಾನಂತೂ ಹತ್ತು ರೂಪಾಯಿಗೆ ಕೊಡೋದು, ಬೇಕಂದರೆ ಇಲ್ಲಿಂದ ಮೂರು ಕಿಲೋಮೀಟ್ರ್ ದೂರ ಇದೆ, ಅಲ್ಲಿಗೆ ನೀನು ನಡ್ಕೊಂಡು ಹೋದರೆ ನಿನಗೆ ಅಲ್ಲಿ ಎಂಟು ರೂಪಾಯಿಗೆ ಸಿಗುತ್ತೆ. ಅವನು ಎರಡು ರೂಪಾಯಿಯನ್ನು ಮಿಕ್ಸಕ್ಕೋಸ್ಕರ ಏನು ಮಾಡ್ತಾನೆ, ಅಲ್ಲಿ ಅಷ್ಟು ದೂರ ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾನೆ. ಆಮೇಲೆ ಅಲ್ಲೂ ಸಹ ಅವ್ರು ಏನು ಹೇಳ್ತಾರೆ, ನೋಡು ಇಲ್ಲಿ ನಾನು ನಿನಗೆ ಎಂಟು ರೂಪಾಯಿ ಕೊಡ್ತೀನಿ, ಆದರೆ ಇಲ್ಲಿಂದ ಇನ್ನೂ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ದೂರ ಹೋದರೆ ನಿನಗೆ ಅವರು ನಿನಗೆ ಐದು ರೂಪಾಯಿ ಕೊಡ್ತಾರೆ ಅಂತ. ಆಮೇಲೆ ಹೌದಾ, ಹಂಗಾದ್ರೆ ಐದು ರೂಪಾಯಿಗೆ ಅಲ್ಲಿ ಸಿಗುತ್ತಾ ಅಂತ ಏನು ಮಾಡ್ತಾನೆ, ಇನ್ನೂ ನಡ್ಕೊಂಡು ನಾಲ್ಕೈದು ಕಿಲೋಮೀಟ್ರ್ ಹೋಗ್ತಾನೆ. ಆಮೇಲೆ ಮತ್ತೆ ಅಲ್ಲೇನು ಹೇಳ್ತಾರೆ, ಐದು ರೂಪಾಯಿ ಅಂದರೆ ಆವಾಗ ಅವನ ಹತ್ರನೂ ಬಾರ್ಗೇನ್ ಮಾಡ್ತಾನೆ, ಏ ಮೂರು ರೂಪಾಯಿ ಕೊಡೋಣ ಅಂತ. ನೋಡಪ್ಪ, ನಿನಗೆ ನಾನು ಐದು ರೂಪಾಯಿ ಒಂದು ರೂಪಾಯಿ ಕಮ್ಮಿ ಕೊಡಲ್ಲ, ಐದು ರೂಪಾಯಿ ತೊಗೊಂಡ್ರೆ ತಗೋ, ಇಲ್ಲ ಅಂದರೆ ಬಿಡು. ನಿನಗೆ ಹಂಗೆ ಪುಷ್ಕಟ್ಟೆನೇ ಬೇಕಂದರೆ ನೋಡು, ಅಲ್ಲೊಂದು ದೊಡ್ಡ ಕೆರೆ ಐತೆ, ಆ ದೊಡ್ಡ ಕೆರೆ ಹತ್ರ ಹೋದ್ರೆ ಆ ಮರದಲ್ಲಿ ನಿನಗೆ ಪುಷ್ಕಟ್ಟೆ ಸಿಗುತ್ತೆ ನೋಡು ಅಂತ. ಅಯ್ಯೋ, ಪುಷ್ಕಟ್ಟೆ ಸಿಗೋದಾದ್ರೆ ಯಾಕೆ ಬಿಡಬೇಕು ಅಂತ ಏನು ಮಾಡ್ತಾನೆ, ಹೋಗ್ತಾನೆ. ಹೋಗ್ಬಿಟ್ಟು ಅಲ್ಲೇನು ಮಾಡ್ತಾನೆ, ಆ ಮರ ಹತ್ತತಾನೆ. ಆ ಮರ ಹತ್ತತಾ ಹತ್ತತಾ ಏನು ಮಾಡ್ಬಿಡ್ತಾನೆ, ಇನ್ನೇನು ಬೀಳ್ಬೇಕು, ಆಗ ಒಂದು ಸ್ವಾಗೆಗರಿ ಹಿಡ್ಕೊಂಡು ನೇತಾಡ್ತಾ ಇರ್ತಾನೆ, ಅಯ್ಯೋ ಕಾಪಾಡಿ ನನ್ನನ್ನು, ಕಾಪಾಡಿ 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 ಅಂತ. ಆಗ ಅಲ್ಲಿ ಒಬ್ಬ ಆನೆ ಮೇಲೆ ಕುತ್ಕೊಂಡು ಒಬ್ಬ ಮನುಷ್ಯ ಬರ್ತಾ ಇರ್ತಾನೆ. ಆಗ ಅವನೇನ್ ಮಾಡ್ತಾನೆ, ಆ ಕೂಗನ್ನ ಕೇಳಿ ಏನಾಯ್ತು ಅಂತ ಅಂತಾನೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಅವನನ್ನ ನೋಡು, ನೀನು ಆ ಏನು ಆನೆ ಮೇಲೆ ನಿಂತ್ಕೊಂಡು ನನ್ನನ್ನು ಕಾಪಾಡು, ನಾನು ನಿನಗೆ ಸರಿ ನೀನು ನನ್ನನ್ನು ಅಂದರೆ ನಾನು ನಿನ್ನನ್ನು ಕಾಪಾಡ್ತೀನಿ, ಆದರೆ ನೀ ನನಗೆ ನೂರು ನಾಣ್ಯಗಳನ್ನು ಕೊಡೋಕ್ಕಾಗತ್ತಾ ಅಂತ. ಆದರೆ ಪ್ರಾಣಕ್ಕಿನ ದೊಡ್ಡದಲ್ಲ. ಅವನೇನು ಮಾಡ್ತಾನೆ, ಸರಿ ಅಂತ ಕೊಡ್ತಾ ಕೊಡ್ತೀನಿ ಅಂತ ಒಪ್ಕೋತಾನೆ. ಅದಾದ ನಂತರ ಅವನು ಸಹ ಅವನು ಆನೆ ಮೇಲೆ ಹತ್ತುತ್ತಾನೆ. ಆನೆ ಏನು ಮಾಡುತ್ತೆ, ಮುಂದೆ ಓಡೋಗ್ಬಿಡುತ್ತೆ. ಆಮೇಲೆ ಸರಿ ಅಯ್ಯೋ, ಆಮೇಲೆ ಇಬ್ರು ನೇತಾಡ್ತಾ ಇರ್ತಾರೆ. ಆಮೇಲೆ ಏನು ಮಾಡ್ತಾನೆ, ಆ ಕೂಗ್ತಾ ಇರ್ತಾನೆ ಕೂಗ್ತಾ ಇರ್ತಾನೆ, ಅಯ್ಯೋ ಕಾಪಾಡಿ ಕಾಪಾಡಿ ಅಂತ. ಆಮೇಲೆ ಅಲ್ಲಿಂದ ಇನ್ನೊಬ್ಬ ಒಂಟೆ ಮೇಲೆ ಕುತ್ಕೊಂಡು ಬರ್ತಾ ಇರ್ತಾನೆ. ಆಗ ಅವನು ಆ ಕೂಗನ್ನ ಕೇಳ್ಬಿಟ್ಟು ಏನು ಮಾಡ್ತಾನೆ, ಅರೇ ಏನಾಯ್ತು ಅಂದಾಗ, ಅಯ್ಯೋ ಕಾಪಾಡಪ್ಪ ಫಸ್ಟ್ ನಮ್ಮನ್ನ ಅಂತ ಹೇಳ್ತಾನೆ. ಸರಿ ನಾನು ಕಾಪಾಡ್ತೀನಿ, ಆದರೆ ನೀನು ನನಗೆ ಐನೂರು ನಾಣ್ಯಗಳನ್ನ ಕೊಡಬೇಕು ಅಂತಾನೆ. ಆದರೆ ಪ್ರಾಣ ಭಯ ಅಂದಾಗ ಅದಕ್ಕೆ ಏನು ಮಾಡ್ತಾರೆ, ಆಯಿತು ಒಪ್ಕೊಂತಾನೆ. ಸರಿ ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಹೆಂಗೋ ಎಲ್ರು ಮೂರು ಜನನು ಹೆಂಗೋ ಬಚಾವಾಗ್ತಾರೆ. ಸರಿ ಅದಾದಮೇಲೆ ಅವನು ನೋಡಿ ಒಂದು ರೂಪಾಯಿ ಉಳ್ಸೋಕ್ಕೆ ಹೋದ, ಆದರೆ ಅಲ್ಲಿ ಅವನು ಎಷ್ಟು ನಾಣ್ಯಗಳನ್ನು ಕಳ್ಕೊಬೇಕಾಯ್ತು, ಸಾವಿರ ನಾಣ್ಯಗಳನ್ನು ಕಳ್ಕೊಬೇಕಾಯ್ತು. ಅದಕ್ಕೋಸ್ಕರ ಆಮೇಲೆ ಅನ್ಕೊಂತಾನೆ, ಬರ್ತಾನೆ ಅಲ್ಲಿಂದ ಒಂದೇ ಒಂದು ತೆಂಗಿನಕಾಯಿ ತಗೊಂಬರ್ತಾನೆ. ಅಯ್ಯೋ ತಗೊಂಬಂದ್ರ ಎಷ್ಟು ಕೊಟ್ರಿ ಅಂತ ಕೇಳ್ತಾರೆ ಅವನ ಹೆಂಡ್ತಿ. ಅಯ್ಯೋ ನಾನು ಹತ್ತು ರೂಪಾಯಿ ಉಳ್ಸಕ್ಕೆ ಹೋದೆ, ಆದರೆ ಸಾವಿರ ರೂಪಾಯಿ ಕಳ್ಕೊಂಡೆ ನೋಡು ಅಂತ. ಹಾಗೇನೆ ಅವಳು ಹೇಳ್ತಾಳೆ, ಗೊತ್ತಾಯ್ತೆ ಈಗ, ಅದಕ್ಕೆ ಹೇಳ್ತಾರೆ ಎಲ್ಲಿ ಉಳಿಸ್ಬೇಕು ಎಲ್ಲಿ ಕಳೀಬೇಕು, ಇದು ಸಹ ನಮಗೆ ಜ್ಞಾನ ಬೇಕು ಅಂತ. ಹಾಗೇನೆ ನೋಡಿ ನಾವೇನು ಮಾಡ್ತೀವಿ, ಈಗ ಬಾಬರವ್ರು ನಮಗೆ ಹೇಳ್ತಾರೆ, ಮಕ್ಕಳೀಗ ತನು ಮನ ಧನದ ಸೇವೆ ಮಾಡಿ, ಧನದ ಸೇವೆ ಮಾಡಿ ಅಂದಾಗ ನಾವು ಯೋಚನೆ ಮಾಡ್ತೀವಿ, ಅಯ್ಯೋ ನಮಗೆ ಜೀವನಕ್ಕೆ ಬೇಕು, ಮುಂದೆ ಬೇಕು, ಅವಾಗ ಬೇಕು, ಇವಾಗ ಬೇಕು ಅಂತ. ನಾಳೆನೇ ನಾವಿರ್ತೀವೋ ಇರಲ್ವೋ ನಮಗೆ ಗೊತ್ತಿಲ್ಲ. ಅಂದಾಗ ನೋಡಿ ನಾವು ಬಲೆ ಆ ದುಡ್ಡಿಲ್ದಲೇ ಇರ್ಬೋದು, ಆದರೆ ನಾನು ಕೊಟ್ಟಿರೋದಂದರೆ ಬಾಬನ ಒಂದು ಯಜ್ಞದಲ್ಲಿ ಏನು ಸೇವೆ ಮಾಡ್ತೀನಲ್ಲ ಅದು ನಮಗೆ ಎಲ್ಲ ಜನ್ಮಗಳಲ್ಲೂ ಈಶ್ವರಿಯ ಬ್ಯಾಂಕಲ್ಲಂತೂ ಜಮಾ ಆಗಿರುತ್ತೆ. ಈಗ ನಾವು ಅಂದ್ಕೊಳ್ತೀವಿ, ಈ ಬ್ಯಾಂಕಲ್ಲಿ ಜಮಾ ಮಾಡಿದ್ದೀನಲ್ಲ, ಓ ಈ ಬ್ಯಾಂಕಲ್ಲಿ ನಾನು ಇಷ್ಟು ಲಕ್ಷ ಇಟ್ಟಿದ್ದೀನಿ, ಈ ಬ್ಯಾಂಕಲ್ಲಿದೆ, ಈ ಬ್ಯಾಂಕಲ್ಲಿದೆ ಅಂತ ನಮಗೆ ಸ್ಮೃತಿ ಬರ್ತಾ ಇರತ್ತೆ. ಆದರೆ ಅಕಸ್ಮಾತ್ ನಾನೇನಾದ್ರೂ ನಾಳೆ ಸತ್ತೋದೆ ಅಂದ್ಕೊಳ್ಳಿ, ಆಗ ಆ ಬ್ಯಾಂಕಲ್ಲಿದೆ, ಆ ಬ್ಯಾಂಕಲ್ಲಿದ್ರೂ ಬರುತ್ತಾ? ಬರಲ್ಲ. ಹಾಗೇನೆ ಈಶ್ವರಿಯ ಬ್ಯಾಂಕಲ್ಲಿ ಜಮಾ ಮಾಡಿದ್ರೆ ಈ ಜನ್ಮ ಅಲ್ಲ, ಜನ್ಮ ಜನ್ಮ ಸದಾ ಸೇಫ್ ಆಗಿರತ್ತೆ. ಅದಕ್ಕೋಸ್ಕರ ನಾವು ನೋಡ್ಕೋಬೇಕು, ನಾನು ಯಾವ ಬ್ಯಾಂಕಲ್ಲಿ ಜಮಾ ಮಾಡಬೇಕು, ಇದನ್ನು ನಾವು ತಿಳ್ಕೊಂಡು ಮಾಡಬೇಕು. ಇದರಲ್ಲಿ ನಾವು ಬಹಳ ಪಾರಂಗಿತವಾದಂಥ ಜ್ಞಾನಿಗಳಾಗಬೇಕು. ಇಲ್ಲ ಅಂದರೆ ನೋಡಿ ಆ ಒಂಥರ ಈಗ ಬಾಬಾ ಹೇಳ್ತಾರಲ್ಲ, ಮಣ್ಣಲ್ಲಿ ಮಣ್ಣಾಗೋಗುತ್ತೆ, ಬೆಂಕಿಯಲ್ಲಿ ಸುಟ್ಟೋಗುತ್ತೆ, ಕಳ್ಳರೆಲ್ಲ ಎತ್ಕೊಂಡು ಹೋಗ್ತಾರೆ ಅಂತ. ನಾವೇನು ಮಾಡ್ತೀವಿ, ಕೂಡಿಡ್ತಾ ಇದೀವಿ ಕೂಡಿಡ್ತಾ ಇದೀವಿ ಅಂತ ಕೂಡಿಡ್ತೀವಿ, ಲಾಸ್ಟಿಗೆ ಹೋಲ್ಸೇಲಾಗಿ ಎಲ್ರಿಗೂ ಒಂದೇ ಸರಿ ಮಣ್ಣು ಪಾಲಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಈಗ ಬಾಬನ ಸೇವೆ ಮಾಡ್ಕೊಂಡು ನಾವು ಸಫಲ ಮಾಡ್ಕೊಳ್ಳೋಣ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.